ವಾಣಿಜ್ಯ ನಗರಿ ಚಿಂತಾಮಣಿಯಲ್ಲಿ ಈದ್ ಉಲ್ ಫಿತ್ರ್ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಜಾಮಿಯಾ ಮಸೀದಿಯ ವತಿಯಿಂದ ಪೊಲೀಸ್ ಇಲಾಖೆಗೆ ಸನ್ಮಾನ. ಇಲ್ಲಿನ ಮುಸ್ಲಿಂ ಸಮುದಾಯದವರು ಪವಿತ್ರ ಹಬ್ಬವಾದ ಈದ್ ಉಲ್ ಫಿತ್ರ್ ಅನ್ನು ಸಡಗರ ಸಂಭ್ರಮದಿಂದ ಆಚರಿಸಿದರು. ಮುಂಜಾನೆ ನಮಾಜ್ ನಂತರ ಹೊಸ ಉಡುಪುಗಳನ್ನು ಧರಿಸಿ ಮಸೀದಿಗಳಿಗೆ ತೆರಳಿ ಅಲ್ಲಿಂದ ಸಂಘಟಿತರಾಗಿ ಈದ್ಗಾ ಮೈದಾನದಲ್ಲಿ ಸೇರಿ ಮೌಲ್ವಿಗಳ ಆದೇಶದಂತೆ ಸಾಮೂಹಿಕ ಪ್ರಾರ್ಥನೆ ನಡೆಸಿದರು. ಮೌಲ್ವಿ ಅವರು ಹಬ್ಬದ ಆಚರಣೆ ಮತ್ತು ಉದ್ದೇಶದ ಕುರಿತು ಪ್ರವಚನ ನೀಡಿದರು. ನಂತರ ಪರಸ್ಪರರು ಆಲಿಂಗನದ ಮೂಲಕ ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡರು. ಮಕ್ಕಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮಹಿಳೆಯರು ಮನೆಗಳಲ್ಲಿಯೇ ಪ್ರಾರ್ಥನೆ ಸಲ್ಲಿಸಿದರು. ಚಿಂತಾಮಣಿ ನಗರದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿಯಿಂದ ಎಲ್ಲಾ ಮುಸ್ಲಿಂ ಬಾಂಧವರು ಒಟ್ಟಾಗಿ ಸೇರಿ ಮೆರವಣಿಗೆ ಮುಖಾಂತರ ಬಾಗೇಪಲ್ಲಿ ವೃತ್ತದಲ್ಲಿರುವ ಈದ್ಗಾ ಮೈದಾನಕ್ಕೆ ಬಂದು ಸಾಮೂಹಿಕ ಪ್ರಾರ್ಥನೆ ನೆರವೇರಿಸಿದರು. ಇನ್ನು ಚಿಂತಾಮಣಿ ನಗರದ ಕೋಲಾರ ವೃತ್ತದ ಬಳಿ ಇರುವ ಈದ್ಗಾ ಮೈದಾನದಲ್ಲೂ ಸಹ ಮುಸ್ಲಿಂ ಬಾಂಧವರು ಒಟ್ಟಾಗಿ ಸೇರಿ ಈದ್ ನಮಾಜ್ ನೆರವೇರಿಸಿದರು. ಹಬ್ಬದ ಪ್ರಯುಕ್ತ ಮುಂಜಾಗ್ರತಾ ಕ್ರಮವಾಗಿ ಡಿವೈಎಸ್ಪಿ ಮುರಳೀಧರ್ ಅವರ ನೇತೃತ್ವದಲ್ಲಿ ಪೊಲೀಸರು ಸೂಕ್ತ ಬಂದೋಬಸ್ತ್ ಮಾಡಿದ್ದರು. ಈದ್ಗಾ ಮೈದಾನಕ್ಕೆ ಬಂದ ಮುಸ್ಲಿಂ ಬಾಂಧವರಿಗೆ ಜಾಮಿಯಾ ಮಸೀದಿ ಸಮಿತಿಯ ವತಿಯಿಂದ ನಮಾಜ್ ನೆರವೇರಿಸಲು ಎಲ್ಲಾ ರೀತಿಯ ಸೌಕರ್ಯಗಳನ್ನು ಕಲ್ಪಿಸಲಾಗಿತ್ತು. ನಮಾಜ್ ಮುಕ್ತಾಯವಾದ ನಂತರ ಜಿಲ್ಲಾ ಹೆಚ್ಚುವರಿ ಎಸ್ಪಿ ರಜಾ ಇಮಾಮ್ ಖಾಸಿಂ, ಡಿವೈಎಸ್ಪಿ ಮುರಳೀಧರ್, ವೃತ್ತ ನಿರೀಕ್ಷಕ ವೆಂಕಟರಾವಣಪ್ಪ, ವಿಜಿ ಕುಮಾರ್, ಶಿವರಾಜ್ ರವರಿಗೆ ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮೂನ್ ಸ್ಟಾರ್ ಗೌಸ್ ಪಾಷಾ, ಕಾರ್ಯದರ್ಶಿ ಇನಾಯತ್ ಶರೀಫ್, ಮುಜೀರ್, ಸಮೀವುಲ್ಲಾ, ಶೇಖ್ ಸಾದಿಕ್ ರಜ್ವಿ, ಸಿಕಂದರ್, ಜಮೀರ್ ಪಾಷಾ, ಟಿಪ್ಪು, ಡಾ. ಅಲ್ತಾಫ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ರಂಜಾನ್ ಹಬ್ಬ ಮುಸ್ಲಿಮ್ಸ್ ಧರ್ಮದಲ್ಲಿ ಅತಿ ಅತಿ ಪವಿತ್ರವಾದ ಹಬ್ಬ. ಈ ಹಬ್ಬದಲ್ಲಿ ಮೂವತ್ತು ದಿನ ಉಪವಾಸ ಇರ್ತೀವಿ, ಬಡ ಭಕ್ತರಿಗೆ ದಾನ ಮಾಡ್ತೀವಿ. ಇದು ಮುಸ್ಲಿಮ್ಸ್ ಧರ್ಮದಲ್ಲೇ ಶ್ರೇಷ್ಠ ಮತ್ತು ಪವಿತ್ರವಾದ ಹಬ್ಬ. ಈ ಹಬ್ಬದ ಎಲ್ಲ ಚಿಂತಾಮಣಿ ನಾಗರಿಕರಿಗೆ ಶುಭಾಶಯಗಳು. ಜಾಮಿಯಾ ಮಸೀದಿ ಕಮಿಟಿಯಿಂದ ಎಲ್ಲ ಚಿಂತಾಮಣಿ ತಾಲೂಕಿನ ನಾಗರಿಕರಿಗೆ ಶುಭಾಶಯಗಳು. ಮತ್ತು ಪೊಲೀಸ್ ಇಲಾಖೆಯವರು ಒಳ್ಳೆ ಬಂದೋಬಸ್ತ್ ಮಾಡಿದರು. ಅವ್ರ ಸಹಕಾರ ನಮ್ಮ ಚು ತುಂಬ ಚೆನ್ನಾಗಿತ್ತು. ಸೊ ಅದೇ ನಗರಸಭೆಯವರು ಕ್ಲೀನಿಂಗ್ ಆಗಲಿ ಇದೆಲ್ಲ ನೀಟಾಗಿ ಮಾಡಿದರು. ಇದು ನಗರಸಭೆ ಕಮಿಷನರ್ ಅವ್ರಿಗೂ ನಮ್ಮ ಜಾಮೆ ಮಸೀದಿ ಕಮಿಟಿಯಿಂದ ಕೃತಜ್ಞತೆಗಳು.
ಸರ್.